ನಿಂಬೆಹಣ್ಣು ಯಾಕೆ ಹಾಕ್ತಿದ್ಯಾ?
ಪನ್ನೀರ್ ಮಾಡಕ್ಕೆ
ನಿಂಬೆಹಣ್ಣು ಹಾಕ್ಬೇಕಾ ಹಾಲು ಒಡ್ಸೋಕೆ?
ವಿನೆಗರು ಅವೆಲ್ಲ ಹಾಕಿದ್ರೆ ಕೆಮಿಕಲ್ಸ್ ಇರ್ತವೆ. ನಾವು ನ್ಯಾಚುರಲ್ ಆಗಿ ಬೆಳೆದಿರೋ ನಿಂಬೆಹಣ್ಣಲ್ಲೇ ಹಾಕಿ ಮಾಡೋಣ.
ನೋಡಿ, ಈಗ ಹಾಲು ಕಂಪ್ಲೀಟಾಗಿ ಒಡೆದಿದೆ. ಈಗ ಇದನ್ನು ನಾವು ಫಿಲ್ಟ್ರ್ ಮಾಡ್ಕೋಬೇಕು. ಒಂದು ಖಾಲಿ ಪಾತ್ರೆ ತೊಗೊಂಡು ಅದ್ರಲ್ಲಿ ಫಿಲ್ಟ್ರ್ ಈ ಥರ ಇಡಿ. ಆಮೇಲೆ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕ್ಬಿಟ್ಟು ಇದನ್ನು ಈಗ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಈಗ ಈ ಥರ ಫಿಲ್ಟ್ರ್ ಮಾಡಿಕೊಂಡು ಈ ಬಟ್ಟೆನ ಸ್ವಲ್ಪ ಟೈಟ್ ಮಾಡ್ಕೊಳ್ಳೋಣ. ಟೈಟಾಗಿ ಮಾಡಿಕೊಂಡು ಈ ಥರ ಇದು ಮಾಡಿದ್ರೆ ಹಾಲೆಲ್ಲ ಮತ್ತೆ ಫಿಲ್ಟ್ರ್ ಆಗುತ್ತದೆ. ನೀರಿರುತ್ತಲ್ಲ, ಗಟ್ಟಿದಷ್ಟೇ ಉಳ್ಕೊಳ್ತಾ ಇರುತ್ತೆ. ಈ ಥರ ಹಿಂಡ್ಕೋಬೇಕು. ಈಗ ನೋಡಿರಿ, ಫಿಲ್ಟ್ರ್ ಆಗಿದೆ. ಈಗ ಈ ಥರ ಉಂಡೆ ಕಟ್ಕೋಬೇಕು. ಗಟ್ಟಿಗೆ ಉಂಡೆ ಕಟ್ಕೊಂಡು ಈ ಥರ ಒಂದು ತಟ್ಟೆ ತೊಗೊಂಡು ತಟ್ಟೆ ಮೇಲೆ ಇಟ್ಬಿಟ್ಟು ಮತ್ತು ಅದ್ರ ಮೇಲೆ ಒಂದು ಪ್ಲೇಟ್ ಇಡೋಣ. ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ಒಂದು ತೂಕದ್ದು ಒಂದು ಕಲ್ಲು ಏನಾದರೂ ಇದ್ದರೆ ತೂಕದ್ದು ಇಡಬೇಕು. ಯಾಕಂದರೆ ಅದರಲ್ಲಿ ನೀರು ಇನ್ನೂ ಸ್ವಲ್ಪ ನೀರು ಉಳ್ಕೊಂಡಿರುತ್ತೆ. ಆ ನೀರು ಎಲ್ಲ ಫುಲ್ಲು ಹೊರಗಡೆ ಬರಬೇಕಂದ್ರೆ ಈ ಥರ ಏನಾದ್ರು ಬಾರದ್ದು ಇಡಬೇಕು. ಒಂದು ಕಾಲು ಗಂಟೆಯಷ್ಟು ಸಮಯ ಆ ಥರ ಇಟ್ಟರೆ ಫುಲ್ಲು ನೀರೆಲ್ಲ ಹೊರಗಡೆ ಬರುತ್ತೆ. ಆವಾಗ ನಾವು ಪೀಸ್ ಕಟ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ, ಚೆನ್ನಾಗಿ ಪೀಸು ಆಗುತ್ತೆ ಅದು. ಇಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇಷ್ಟು ಪೀಸ್ ಆಗಿದೆ. ಅದಕ್ಕೆ ಇಷ್ಟು ಇವೇನು ಸಾಮಗ್ರಿ ಬೇಕಂತ ಇಲ್ಲೆಲ್ಲ ಕಟ್ ಮಾಡಿ, ಟೊಮೊಟೊ ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಕ್ಯಾಪ್ಸಿಕಮ್ ದೊಡ್ಡದು, ಒಂದು ಕ್ಯಾರೆಟ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಉದ್ದುದ್ದ ಹೆಚ್ಕೋಬೇಕು ಇವನ್ನ. ಒಂದು ಒಂದು ಟೀ ಸ್ಪೂನಷ್ಟು ಒಂದು ಮೊಸರು ತೊಗೊತಾ ಇದ್ದೀನಿ, ಗಟ್ಟಿ ಮೊಸರು. ಎರಡು ಎರಡು ಟೀ ಸ್ಪೂನಷ್ಟು ಧನಿಯಾ ಪೌಡ್ರ್ ತೊಗೊತಾ ಇದ್ದೀನಿ. ಗರಂ ಮಸಾಲ ಒಂದು ಟೀ ಸ್ಪೂನಷ್ಟು, ಒಂದು ಚಿಟಿಕೆಯಷ್ಟು ಅರಿಶಿನ ಪೌಡ್ರು, ಟೀ ಸ್ಪೂನಷ್ಟು ಖಾರದ ಪುಡಿ ತೊಗೊತಾ ಇದ್ದೀನಿ. ಅಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆಗಿದೆ ನೋಡಿ, ಈಗ ಮಿಕ್ಸ್ ಆಗಿದೆ. ಅದರಲ್ಲಿ ಪನ್ನೀರನ್ನ ಹಾಕ್ಕೊಂಡು ಅದನ್ನು ಫುಲ್ಲು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಅದರಲ್ಲಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಬಾರ್ದು, ಹೊಡಿಬಾರ್ದು. ಅದಕ್ಕೆಲ್ಲ ಮಸಾಲೆ ಹತ್ತೋ ಥರ ಎಲ್ಲ ಕಲಸಿ ಒಂದು ಹತ್ತು ನಿಮಿಷ ಬಿಡಿ.
ತವ ಕಾ ಕಾದಿದೆ. ಈಗ ಸ್ವಲ್ಪ ಬೆಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟು ಬೆಣ್ಣೆ ತಗೊಳ್ತಾ ಇದ್ದೀನಿ. ಬೆಣ್ಣೆ ಈ ಥರ ಹಂಚಿಗೆಲ್ಲ ಹಾಕಬೇಕು.
ಈಗ ಬೆಣ್ಣೆ ಕಾದಿದೆ. ಈ ಪೀಸ್ ಎಲ್ಲ ಇದ್ರಲ್ಲಿ ಹಾಕಿ ಎಣ್ಣೆಯಲ್ಲಿ ಫ್ರೈ ರೋಸ್ಟ್ ಮಾಡೋಣ. ಇದೆಲ್ಲ ಸರಿ ಚೆನ್ನಾಗಿ ರೋಸ್ಟ್ ಮಾಡೋಣ. ಫಸ್ಟು ತರಕಾರಿ ಎಲ್ಲ ಹಸಿ ವಾಸನೆ ಇರುತ್ತೆ, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಅದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ಆಯಿಲ್ ಏನು ಹಾಕೋದಿಲ್ವಾ?
ಆಯಿಲ್ ಏನು ಬೇಕಾಗಲ್ಲ. ಪನ್ನೀರ್ನ ಈ ತರ ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ತುಂಬಾ ಜಾಸ್ತಿ ಉರಿ ಇಟ್ಬಿಟ್ರೆ ಅದು ಸೀ ಇದು ಸೀದೋಗ್ಬಿಡುತ್ತೆ. ಬೆಂದಿದೆ. ತರಕಾರಿನ ತುಂಬಾ ಬೇಯಿಸ್ಬೇಡಿ, ಜಾಸ್ತಿ ಬೇಯಿಸ್ಬಿಟ್ರೆ ಅದ್ರಲ್ಲಿರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಹಾಳಾಗೋಗ್ಬಿಡುತ್ತೆ. ಯಾವುದೇ ನೀವು ತುಂಬಾ ಬೇಯಿಸ್ಬಿಟ್ರೆ ನಿಮ್ಗೆ ಯಾವುದೇ ರೀತಿಯಂತಹ ನ್ಯೂಟ್ರಿಯೆಂಟ್ಸ್ ನಿಮ್ಮ ಫುಡ್ ಅಲ್ಲಿ ಸಿಗೋದಿಲ್ಲ. ಮತ್ತು ತುಂಬಾ ಹೈ ಫ್ಲೇಮ್ ಅಲ್ಲಿ ಸಮೇತ ಬೇಯಿಸ್ಬೇಡಿ ನೀವು ತರಕಾರಿನ. ಈಗ ನೋಡಿ, ತರಕಾರಿ ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡಿದೀವಿ ಲೈಟಾಗಿ. ಪನ್ನೀರ್ ಫ್ರೈ ಮಾಡಿರೋ ಅಂಚೆ ತಗೊಂಡಿದ್ದೀನಿ, ಅದ್ರಲ್ಲಿ ಬೆಣ್ಣೆ ಹಾಕಿದಲ್ಲ ಅದೆಲ್ಲ ವೇಸ್ಟ್ ಆಗ್ಬಿಡುತ್ತೆ. ಸೊ ಅದ್ರಲ್ಲೇ ಚಪಾತಿನ ಬೇಯಿಸ್ಕೊಳ್ಳೋಣ. ನಾನಿಲ್ಲಿ ಮೈದಾ ಹಿಟ್ಟು ತಗೊಂಡಿಲ್ಲ, ಗೋಧಿ ಹಿಟ್ಟೆ ತಗೊಂಡಿದ್ದೀವಿ. ಆಲ್ಮೋಸ್ಟ್ ನಿಮ್ಮ ಡಯಟಲ್ಲಿ ಮೈದಾ ಹಿಟ್ಟು ಅವಾಯ್ಡ್ ಮಾಡಿ. ಅದ್ರಲ್ಲಿ ಯಾವುದೇ ರೀತಿಯಾದ ಫೈಬರ್ ಸಿಗೋದಿಲ್ಲ, ನ್ಯೂಟ್ರಿಯೆಂಟ್ಸ್ ಕಮ್ಮಿ ಇರುತ್ತೆ, ಅದು ಹೈಲಿ ರಿಫೈನ್ಡ್ ಇರುತ್ತೆ. ಸೊ ಆದಷ್ಟು ನೀವು ಗೋಧಿ ಹಿಟ್ಟೇ ಯೂಸ್ ಮಾಡಿ. ನಿಮ್ಮ healthy paneer roll ready.